ಕನ್ಯಾ ರಾಶಿಯ ವಾರ ಭವಿಷ್ಯ ಯಾವ ರೀತಿ ಇದೆ?
ನೋಡಿ, ಕನ್ಯಾ ರಾಶಿಯವರು ಉದ್ಯೋಗ ಆಕಾಂಕ್ಷಿಗಳಾಗಿದ್ದರೆ ಉದ್ಯೋಗ ಪ್ರಾಪ್ತಿಯಾಗತ್ತೆ, ಅಥವಾ ಉದ್ಯೋಗದಲ್ಲಿ ಇರ್ತಕ್ಕಂಥವರಿಗೆ ಪ್ರಮೋಷನ್ನು, ಇನ್ಕ್ರಿಮೆಂಟು ಆಗುವಂತಹ ಸಾಧ್ಯತೆಗಳಿದ್ದಾವೆ. ಗೋಮೇಧಕ ಧರಿಸಬೇಕು. ಗೋಮೇಧಕ ಅನ್ನುವಂಥದ್ದು ಆ ಹೆಸರೇ ಹೇಳುವ ಹಾಗೆ ನಿಮ್ಮನ್ನು ಮೇಧಾಶಕ್ತಿಯಿಂದ ಗೋವಿನ ಅನುಗ್ರಹ, ಗೋಮಾತೆಯ ಅನುಗ್ರಹದಿಂದಾಗಿ ಯಶಸ್ಸನ್ನು ಕೊಡ್ತಕ್ಕಂಥದ್ದು. ಅಂದರೆ ಶತ್ರುದೋಷವನ್ನು ನಿವಾರಣೆ ಮಾಡುವಂಥದ್ದು ಮತ್ತು ಬುದ್ಧಿಶಕ್ತಿಯನ್ನು ಜ್ಞಾತ್ವಾ ಕರ್ಮಾಣಿ ಕುರ್ವೀತಃ, ತಿಳಿದು ಮಾಡುವಂತಹ ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ತಪ್ಪುಗಳಾಗದೇ ಇದ್ದ ಹಾಗೆ ನಿಮಗೆ ಯಶಸ್ಸನ್ನು ಕೊಡೋದಕ್ಕೆ ಕನ್ಯಾ ರಾಶಿಯವರಿಗೆ ಗೋಮೇಧಕ ಸಹಾಯವನ್ನು ಮಾಡುತ್ತೆ. ಅದೇ ರೀತಿಯಾಗಿ ಪಚ್ಚೆ ಕೂಡ ಸಹಾಯವನ್ನು ಮಾಡುತ್ತೆ. ಪಚ್ಚೆಯನ್ನು ಧರಿಸ್ತಕ್ಕಂಥದ್ದು. ಇವೆಲ್ಲ ಒಂದು ವಾರಕ್ಕ ಅಂತ ಕೇಳಿದರೆ ಶಾಶ್ವತವಾಗಿ ನಿಮ್ಮ ರಾಶಿಗೆ ಇದೇ ರತ್ನಗಳಿರುತ್ತೆ, ಇದೇ ಹವಳಗಳಿರುತ್ತೆ. 8 ಕ್ಯಾರೆಟ್ವರೆಗೂ ಧಾರಣೆಯನ್ನು ಮಾಡಬಹುದು. ಲಕ್ಷ್ಮೀ ಆರಾಧನೆ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಆಕಾಂಕ್ಷೆಗಳು ಕೂಡ ಪೂರೈಸ್ತವೆ.
ಕನ್ಯಾ ರಾಶಿಯ ವಾರ ಭವಿಷ್ಯ ಯಾವ ರೀತಿ ಇದೆ?
ನೋಡಿ, ಕನ್ಯಾ ರಾಶಿಯವರು ಉದ್ಯೋಗ ಆಕಾಂಕ್ಷಿಗಳಾಗಿದ್ದರೆ ಉದ್ಯೋಗ ಪ್ರಾಪ್ತಿಯಾಗತ್ತೆ, ಅಥವಾ ಉದ್ಯೋಗದಲ್ಲಿ ಇರ್ತಕ್ಕಂಥವರಿಗೆ ಪ್ರಮೋಷನ್ನು, ಇನ್ಕ್ರಿಮೆಂಟು ಆಗುವಂತಹ ಸಾಧ್ಯತೆಗಳಿದ್ದಾವೆ. ಗೋಮೇಧಕ ಧರಿಸಬೇಕು. ಗೋಮೇಧಕ ಅನ್ನುವಂಥದ್ದು ಆ ಹೆಸರೇ ಹೇಳುವ ಹಾಗೆ ನಿಮ್ಮನ್ನು ಮೇಧಾಶಕ್ತಿಯಿಂದ ಗೋವಿನ ಅನುಗ್ರಹ, ಗೋಮಾತೆಯ ಅನುಗ್ರಹದಿಂದಾಗಿ ಯಶಸ್ಸನ್ನು ಕೊಡ್ತಕ್ಕಂಥದ್ದು. ಅಂದರೆ ಶತ್ರುದೋಷವನ್ನು ನಿವಾರಣೆ ಮಾಡುವಂಥದ್ದು ಮತ್ತು ಬುದ್ಧಿಶಕ್ತಿಯನ್ನು ಜ್ಞಾತ್ವಾ ಕರ್ಮಾಣಿ ಕುರ್ವೀತಃ, ತಿಳಿದು ಮಾಡುವಂತಹ ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ತಪ್ಪುಗಳಾಗದೇ ಇದ್ದ ಹಾಗೆ ನಿಮಗೆ ಯಶಸ್ಸನ್ನು ಕೊಡೋದಕ್ಕೆ ಕನ್ಯಾ ರಾಶಿಯವರಿಗೆ ಗೋಮೇಧಕ ಸಹಾಯವನ್ನು ಮಾಡುತ್ತೆ. ಅದೇ ರೀತಿಯಾಗಿ ಪಚ್ಚೆ ಕೂಡ ಸಹಾಯವನ್ನು ಮಾಡುತ್ತೆ. ಪಚ್ಚೆಯನ್ನು ಧರಿಸ್ತಕ್ಕಂಥದ್ದು. ಇವೆಲ್ಲ ಒಂದು ವಾರಕ್ಕ ಅಂತ ಕೇಳಿದರೆ ಶಾಶ್ವತವಾಗಿ ನಿಮ್ಮ ರಾಶಿಗೆ ಇದೇ ರತ್ನಗಳಿರುತ್ತೆ, ಇದೇ ಹವಳಗಳಿರುತ್ತೆ. 8 ಕ್ಯಾರೆಟ್ವರೆಗೂ ಧಾರಣೆಯನ್ನು ಮಾಡಬಹುದು. ಲಕ್ಷ್ಮೀ ಆರಾಧನೆ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಆಕಾಂಕ್ಷೆಗಳು ಕೂಡ ಪೂರೈಸ್ತವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.